Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಮನೆಗೆ ಬಂದಾಗ ಎಲ್ಲರೂ ಖುಷಿ ಪಡ್ತಾರೆ. ಅದರಲ್ಲಂತೂ ಕುಸುಮ ಅವರು ತಾಂಡವ್ ಇಲ್ಲೇ ಇರ್ತಾನೆ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಆದರೆ ಅವನು ಊಟ ಮಾಡೋವರೆಗೂ ಸುಮ್ಮನಿದ್ದು ಊಟ ಆದಮೇಲೆ, ಇಲ್ಲ ನಿಮಗೆ ಇವಳು ಬೇಕು ಅಂದರೆ ನಾನು ಇಲ್ಲಿರೋಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ, ನಾನು ಬಂದಿದ್ದು ನನ್ನ ಲಗೇಜ್ ತೆಕ್ಕೊಂಡು ಹೋಗೋಕ್ಕೆ ಅಂತ ಹೇಳಿದಾಗ ಎಲ್ಲರಿಗೂ ಬೇಜಾರಾಗತ್ತೆ. ಆಗ ಕುಸುಮ ಅವರು ಹೇಳ್ತಾ ಇರ್ತಾರೆ ಭಾಗ್ಯನ ಹತ್ರ, ಭಾಗ್ಯ ನೀನು ಬದಲಾಗಬೇಕು, ಹೀಗೆ ಇದ್ದರೆ ಅವ್ನು ನಿನ್ನ ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಧರ್ಮ ಅವರು, ನೋಡು ಇದು ನಿನ್ನ ತಪ್ಪು, ಅವನಿಗೆ ಬದಲಾಗಬೇಕು ಅಂತ ಹೇಳಿ ಮನಸ್ಸಿದ್ರೆ ಅವ್ನು ಮುಂಚೆನೇ ಬದಲಾಗೋನು, ಇದರಿಂದ ನಮ್ಮ ಭಾಗ್ಯ ಏನು ಅವಳು ಬದಲಾಗೋದು ಏನು ಬೇಡ, ಅವಳು ಹೆಂಗಿದ್ದಾಳೆ ಹಂಗೆ ಇರಲಿ ಅಂತ ಹೇಳಿ ಈ ಕಡೆ ಸಮಾಧಾನ ಮಾಡ್ತಾರೆ. ಆಮೇಲೆ ಈ ಕಡೆ ತಾಂಡವು ಮನೆಗೆ ಬಂದ ತಕ್ಷಣ ಶ್ರೇಷ್ಠ, ತಾಂಡವ್ ಎಲ್ಲಿಗೆ ಹೋಗಿದ್ದೆ, ನಾನು ನಿಂಗೋಸ್ಕರನೇ ಕಾಯ್ತಾ ಇದ್ದೆ ಅಂದಾಗ, ಹನಿ ನನ್ನ ಬಟ್ಟೆ ಎಲ್ಲ ಅಲ್ಲೇ ಇತ್ತಲ್ವ ತರಕ್ಕೆ ಹೋಗಿದ್ದೆ, ಹೌದಾ ನಿಂಗೋಸ್ಕರ ನೋಡು ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ, ಬಾ ಕುತ್ಕೊಂಡು ಊಟ ಮಾಡು ಅಂತ ಹೇಳಿದ್ದಕ್ಕೆ, ಇಲ್ಲ ಶ್ರೇಷ್ಠ ನಾನು ಅಲ್ಲೇ ಭಾಗ್ಯ ಮಾಡಿರೋ ಅಡುಗೆನೇ ಊಟ ಮಾಡ್ಕೊಂಬಂದೆ ಅಂದ ತಕ್ಷಣ ಈ ಕಡೆ ಶ್ರೇಷ್ಠನಿಗೆ ಏನು ಸಿಟ್ಟು ಬರುತ್ತೆ, ಏನೋ ಅವಳು ಮಾಡಿದ ಅಡುಗೆ ನೀನು ಊಟ ಮಾಡ್ಕೊಂಬಂದ್ಯಾ ಅಂದಾಗ, ಅಯ್ಯೋ ಇಲ್ಲಮ್ಮ ನಾನು ಬಟ್ಟೆ ಎಲ್ಲ ತರಕ್ಕೆ ಹೋದ್ನಲ್ಲ, ಆಗಮ್ಮ ಬಲವಂತ ಮಾಡಿದ್ರು, ಆಗೇನು ಮಾಡೋದು ಹೇಳು, ಹಾಗಾಗಿ ಮಾಡಿದೆ, ಅವಳಿಗೆ ಅಹಂಕಾರ ಜಾಸ್ತಿ, ಅವಳದ್ದು ಅಹಂಕಾರ ಹೇಗಾದರೂ ನಾವು ಮಟ್ಟ ಹಾಕಲೇಬೇಕು ಅಂತ ಹೇಳಿ ಈ ಕಡೆ ತಾಂಡವ್ ಹೇಳ್ತಾ ಇರ್ತಾನೆ. ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿ ಅಂತೂ ಇಂತೂ ತಾಂಡವು ಭಾಗ್ಯನ ಬಿಡೋಕ್ಕೆ ತಯಾರಿದ್ದಾನೆ, ಹೇಗಾದರೂ ಮಾಡಿ ನನ್ನ ಬಳಿನೇ ಇಟ್ಕೊಬೇಕು, ನನ್ನ ಪ್ರೀತಿಲೇ ಅವನನ್ನು ಕಟ್ಟಾಕಬೇಕು, ಆ ಮನೆ ಸಂಬಂಧಗಳೇ ಇವನಿಗೆ ಬೇಡ ಅಂತ ಹೇಳಿ ಶ್ರೇಷ್ಠ ಅಂದ್ಕೊತಾ ಇರ್ತಾಳೆ. ಹಾಗೆ ತಾಂಡವ್ ಪ್ಲೀಸ್ ನಾನು ನೋಡು ಕಷ್ಟಪಟ್ಟು ಮಾಡಿದ್ದೀನಿ ಬಾ, ಒಂದು ತುತ್ತಾದರೂ ತಿನ್ಬಾ ಅಂತ ಹೇಳಿ ಬಲವಂತ ಮಾಡಿದಾಗ ಸರಿ ನಡಿ ಅಂತ ಹೇಳಿ ಬರ್ತಾನೆ. ಡೆಕೋರೇಷನ್ ಎಲ್ಲ ನೋಡಿ ತುಂಬ ಚೆನ್ನಾಗಿ ಮಾಡಿದ್ಯಾ ನೀನು ನನಗೋಸ್ಕರ ಅಂತ ಹೇಳಿದಾಗ ಫ್ಲವರ್ ಎಲ್ಲ ಕೊಟ್ಟು I love you ಅಂತ ಹೇಳಿ ತಪ್ಕೊತಾಳೆ. ಸರಿ ಬಾ ಅಂತ ಹೇಳಿದಾಗ ಏನು ಮಾಡಿದ್ಯಾ, ಒಂಚೂರು ಒಂದು ಸ್ಪೂನ್ ಮಾತ್ರ ತಿನ್ನಿಸು ಸಾಕು, ಜಾಸ್ತಿ ಬೇಡ ಅಂದಾಗ ಸರಿ ಅಂತ ಹೇಳಿ ತಾಂಡವ್ಗೆ ಮ್ಯಾಗಿ ತಿನ್ನಿಸ್ತಾಳೆ. ಇದೇನು ಶ್ರೇಷ್ಠ ಮ್ಯಾಗಿ ಮಾಡಿದ್ಯಾ, ಸಣ್ಣ ಮಕ್ಕಳು ಕೂಡ ಮ್ಯಾಗಿ ಮಾಡ್ತಾರೆ ಅಂತ ಹೇಳಿದಾಗ, ಇದೇನು ತಾಂಡವ್ ಹೀಗೆ ಹೇಳ್ತಾ ಇದೆಯಾ, ನಾನು ಕಷ್ಟಪಟ್ಟು ಮಾಡಿದ್ದೀನಿ, ನೀನು ನೋಡಿದ್ರೆ ಇಷ್ಟಪಟ್ಟು ತಿಂತೀಯ ಅಂದರೆ ಈ ರೀತಿ ಹೇಳ್ತಾ ಇದೆಯಲ್ಲ ಅಂತ ಅಂದಿದ್ದಕ್ಕೆ, ಹೋಗಲಿ ಬಿಡು ಚೆನ್ನಾಗೇ ಮಾಡಿದ್ಯಾ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ತಾಂಡವ್ ನಾವು ನೋಡು ಭಾಗ್ಯ ಇಷ್ಟೆಲ್ಲ ಮರೆಯೋಕ್ಕೆ ಕೆಲಸ ಅವಳಿಗೆ ತುಂಬ ಧೈರ್ಯ, ಏನು ಹೇಳು ಅವಳಿಗೆ ಕೆಲಸ ಇದೆ ಅಂತಂದರೆ ಅವಳಿಗೆ ಧೈರ್ಯ, ಹೇಗಾದರೂ ಮಾಡಿ ನಾವು ಆ ಕೆಲಸನ ಹೋಗಿಸ್ಬೇಕು, ಅವಳಿಗೆ ಕೆಲಸ ಸಿಗದೆ ಇರೋ ಹಾಗೆ ಮಾಡಿ ಬೀದಿಗೆ ತಂದರೆ ಅವಳ ಕೊಬ್ಬೆಲ್ಲ ಇಳಿಯತ್ತೆ ಅಂತ ಹೇಳಿದ್ದಕ್ಕೆ ತಾಂಡವ್ ಕೂಡ ಹೌದು ಶ್ರೇಷ್ಠ ನೀನು ಹೇಳ್ತಾ ಇರೋದು ಸರಿ, ಈ ಭಾಗ್ಯನ ಹೇಗಾದರೂ ಮಾಡಿ ಕೆಲಸದಿಂದ ತೆಗೆಸ್ಬೇಕು, ಆ ರೀತಿ ಏನಾದರೂ ಪ್ಲ್ಯಾನ್ ಮಾಡೋಣ, ಆಗ ನಮ್ಮಪ್ಪ ಅಮ್ಮ ಎಲ್ಲ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂತ ಹೇಳಿ ಈ ಕಡೆ ಇವರಿಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.